Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ನೀವೆಲ್ಲರೂ ಕೂಡ ಈ ಸಂಜೆ ತುಂಬ ಆರಾಮಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ನೀವು ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತಾ ಈ ಒಂದು ವ್ಲಾಗನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ದಿನ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಹೊರಟಿರುವಂತಹ ವಿಚಾರ ಸರಿಯಾದಂತಹ ಆಹಾರ ಕ್ರಮ. ನಾವು ಸೇವಿಸುವಂತಹ ಆಹಾರದಲ್ಲಿ ಏನೇನಿದೆ ಅನ್ನೋದನ್ನ ತಿಳ್ಕೊಳ್ಳೋಣ, ಆಹಾರದ ವಿಧಗಳಾವು ಅನ್ನೋದನ್ನ ತಿಳ್ಕೊಳ್ಳೋಣ, ಸರಿಯಲ್ಲದ ಆಹಾರ ಕ್ರಮ ಯಾವುದು ಅಂತ ಅರ್ಥ ಮಾಡ್ಕೊಳ್ಳೋಣ ಮತ್ತು ಸುಲಭ ಜೀರ್ಣಕ್ಕೆ ಕೆಲವು ಸಲಹೆಗಳನ್ನು ಕೂಡ ಇಲ್ಲಿ ಕೊಡಲಾಗುತ್ತೆ. ಇವೆಲ್ಲದರಿಂದ ಒಟ್ಟಾರೆ ನಾವು ಆಹಾರವನ್ನ ಹೇಗೆ ಅಮೃತವಾಗಿಸಿಕೊಳ್ಳಬಹುದು ಅನ್ನೋದನ್ನ ಇಲ್ಲಿ ವಿಚಾರ ಮಾಡೋಣ. ಯಾವತ್ತೂ ಕೂಡ ಅಷ್ಟೇ, ಆಹಾರ ನಮಗೆ ಔಷಧಿಯಾಗಬೇಕೇ ಹೊರತು ಔಷಧಿಗಳೇ ಆಹಾರವಾಗಬಾರದು. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿ ಈ ಒಂದು ವ್ಲಾಗ್ನಲ್ಲಿ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಇದು ನಿಮಗೆ ತುಂಬ ಉಪಯೋಗ ಆಗುತ್ತೆ. ಹಾಗಾಗಿ ಈ ವಿಡಿಯೋಗೆ ತಪ್ಪದೆ ಲೈಕನ್ನು ಕೊಡಿ. ನೋಡಿ, ಯಾವತ್ತೂ ಅಷ್ಟೇ ಆಹಾರ ಅನ್ನೋದು ನಮ್ಮ ಜೀವವನ್ನು ಪೋಷಿಸುವಂತಹ ಒಂದು ಅತ್ಯಂತ ಅಗತ್ಯವಾದಂತಹ ಒಂದು ಮೂಲಭೂತ ಅಗತ್ಯ. ಆಹಾರದ ವಿಚಾರದಲ್ಲಿ ಪ್ರಕೃತಿಗೆ ಸಮೀಪವಾಗಿರೋದೇ ಆರೋಗ್ಯದ ಗುಟ್ಟು. ನಮ್ಮಲ್ಲಿ ಹೆಚ್ಚಿನವರು ಮಿತಿಮೀರಿದಂತಹ ಪ್ರಮಾಣದಲ್ಲಿ ಆಹಾರವನ್ನ ಸೇವಿಸುವುದಷ್ಟೇ ಅಲ್ಲದೆ ಅವರ ಆಹಾರ ತುಂಬಾ ಶ್ರೀಮಂತವಾಗಿರುತ್ತೆ. ಅಂದ್ರೆ ತುಂಬಾ ಕೃತಕ, ಅತಿ ಮಸಾಲೆ, ಕೊಬ್ಬಿನ ಸಮೀಕರಣವನ್ನ ಇದು ಹೊಂದಿರುತ್ತೆ. ಪಟ್ಟಣ ಪ್ರದೇಶದಲ್ಲಿ ವಾಸಿಸುವಂತಹ ಸ್ವಲ್ಪ ಹೆಚ್ಚು ಆದಾಯವನ್ನ ಹೊಂದಿದ್ದಾರೆ ಅನ್ಕೊಳ್ಳುವಂತಹ ಜನರ ವರ್ಗದವರೆಲ್ಲರೂ ಕೂಡ ಅವ್ರಿಗೆ ಹಸಿವಿನ ಅನುಭವವೇ ಇರೋದಿಲ್ಲ. ಉತ್ತಮವಲ್ಲದ ಆಹಾರವನ್ನ ಒಂದ್ ರೀತಿ ತಪ್ಪಾದ ರೀತಿಯಲ್ಲಿ ಸರಿಯಾದ ಸಮಯ ಅಲ್ಲದೇ ಇರುವಂತಹ ಸಮಯದಲ್ಲಿ ಸೇವಿಸೋದ್ರಿಂದ ಶರೀರದ ದುಃಖಕ್ಕೆ ಅದು ಕಾರಣವಾಗುತ್ತೆ. ನಾವು ತಿನ್ನುವ ಆಹಾರದಲ್ಲಿ ಅರ್ಧ ಭಾಗ ನಮ್ಮನ್ನ ಪೋಷಿಸಿದರೆ ಉಳಿದರ್ಧ ಭಾಗ ರೋಗಗಳನ್ನ ಸೃಜಿಸುವುದರ ಜೊತೆಗೆ ಆಧುನಿಕ ವೈದ್ಯರುಗಳನ್ನ ಮತ್ತೆ ಔಷಧಿ ತಯಾರಕರನ್ನ ಪೋಷಿಸೋ ಕಡೆಗೆ ನಡೀತಾ ಇದೆ. ಇದು ಇವಾಗ ವಾಸ್ತವವಾಗಿದೆ. ಕಲುಷಿತ ಆಹಾರದಲ್ಲಿ ಸುಖವನ್ನರಸುವವರು ತಮ್ಮ ಜೀವನವನ್ನ ಕೊನೆಗೆ ನೋವಿನಲ್ಲಿ, ಅನಾರೋಗ್ಯದಲ್ಲಿ ಕೊನೆಗೊಳಿಸಬೇಕಾಗಿ ಬರುತ್ತೆ. ಹಾಗಾದ್ರೆ ನಾವು ಸೇವಿಸ್ತಿರುವಂತಹ ಆಹಾರದಲ್ಲಿ ಏನೇನಿರುತ್ತೆ ಅಂತ ನೋಡೋದಾದ್ರೆ, ಆಹಾರದಲ್ಲಿ ಮೂಲಭೂತವಾಗಿ ದೊಡ್ಡ ಹಾಗೂ ಸಣ್ಣ ರೀತಿಯ ಪೋಷಕಾಂಶಗಳಿದ್ದಾವೆ. ಪಿಷ್ಟ, ಪ್ರೋಟೀನ್ ಮತ್ತು ಕೊಬ್ಬು ದೊಡ್ಡ ರೀತಿಯ ಪೋಷಕಾಂಶಗಳಾದ್ರೆ ವಿಟಮಿನ್, ಲವಣಾಂಶಗಳು ಸಣ್ಣ ರೀತಿಯ ಪೋಷಕಾಂಶಗಳು. ಸಣ್ಣ ಪೋಷಕಾಂಶಗಳು ಅಲ್ಪ ಪ್ರಮಾಣದಲ್ಲಿ ದೇಹಕ್ಕೆ ಅಗತ್ಯವಿದ್ದರೂ ಆರೋಗ್ಯ ಮತ್ತೆ ಬೆಳವಣಿಗೆಯಲ್ಲಿ ಬಹುದೊಡ್ಡ ಪಾತ್ರವನ್ನ ವಹಿಸ್ತವೆ. ದೊಡ್ಡ ಪೋಷಕಾಂಶಗಳು ಒಂದಕ್ಕೊಂದು ಪೂರಕವಾಗಿದ್ರೆ ಸಣ್ಣ ಪೋಷಕಾಂಶಗಳು ನಮ್ಮ ದೇಹದ ದೈನಂದಿನ ಕೆಲಸಗಳಿಗೆ ಬಹಳ ಅಗತ್ಯವಾಗಿದ್ದಾವೆ. ಪಿಷ್ಟ ಪದಾರ್ಥಗಳು ಜೀರ್ಣಕ್ಕೆ ಸುಲಭ, ಪ್ರೋಟೀನ್ ನಿಧಾನವಾಗಿ ಪಚನಗೊಳ್ಳುತ್ತೆ, ಕೊಬ್ಬು ಅತಿ ನಿಧಾನವಾಗಿ ಪಚನಗೊಳ್ಳುವಂತಹ ಆಹಾರದ ಒಂದು ಪದಾರ್ಥಗಳಾಗಿವೆ.
ಈ ಒಂದು ಬೇಸನ್ನ ಇಟ್ಕೊಂಡು ನಾವೀಗ ಆಹಾರದ ವಿಧಗಳನ್ನ ನೋಡ್ತಾ ಹೋಗೋಣ. ಆಹಾರವನ್ನು ಅವುಗಳ ಸ್ವಭಾವಕ್ಕೆ ಅನುಗುಣವಾಗಿ ಮುಖ್ಯವಾಗಿ ಮೂರು ವಿಧಗಳಲ್ಲಿ ವಿಂಗಡಿಸಬಹುದು. ಒಂದನೇ ವಿಧ ಸತ್ವಭರಿತ ಆಹಾರ. ಯಾವ್ಯಾವ್ದು ಸತ್ವಭರಿತ ಆಹಾರ ಅಂದ್ರೆ ತಾಜಾ ತರಕಾರಿಗಳು, ಸೊಪ್ಪು, ಮೊಳಕೆ ಕಾಳುಗಳು, ಬೀಜಗಳು, ಹಣ್ಣು ಮೊದಲಾದವುಗಳನ್ನು ನಾವು ಸತ್ವಭರಿತ ಅಥವಾ ಕಚ್ಚಾ ಆಹಾರ ಅಂತ ಹೇಳಿ ಕರಿಬಹುದು. ಎರಡನೇದು ಸೂಕ್ತ ಆಹಾರ. ಗೋಧಿ, ರಾಗಿ, ಜೋಳ ಮೊದಲಾದ ಧಾನ್ಯಗಳ ತೌಡು ಮಿಶ್ರಿತ ಹಿಟ್ಟು, ಒಂದ್ ರೀತಿ ಅಕ್ಕಿ, ಯಾವುದೇ ರೀತಿ ಪಾಲಿಶ್ ಮಾಡದಿರುವಂತಹ ಅಕ್ಕಿ, ದ್ವಿದಳ ಧಾನ್ಯಗಳು ಮೊದಲಾದವುಗಳಲ್ಲಿ ಜೀವಶಕ್ತಿಯು ಅಡಕ ರೂಪದಲ್ಲಿರೋದ್ರಿಂದ ಇದು ನಮ್ಮ ಸೇವನೆಗೆ ತುಂಬಾ ಸೂಕ್ತವಾದಂತಹ ಆಹಾರ. ಮೂರನೇ ವಿಧದ ಆಹಾರ ನಿಸ್ಸತ್ವ ಆಹಾರ. ಮೈದಾ ಹಿಟ್ಟು, ಪಾಲಿಶ್ಡ್ ರೈಸ್, ಸಕ್ಕರೆ, ಕರಿದ ತಿಂಡಿ, ಹುರಿದ ತಿನಿಸುಗಳು, ಬೇಯಿಸಿದಂತಹ ಬೇಯಿಸಬಾರದ ಕೆಲವು ತರಕಾರಿಗಳು, ಕಾಫಿ, ಟೀ ಇವೆಲ್ಲವೂ ಕೂಡ ನಿಸ್ಸತ್ವ ಆಹಾರ ಅಂತ ಹೇಳಿ ಪರಿಗಣಿಸಲ್ಪಟ್ಟಿವೆ. ಆಹಾರಗಳನ್ನ ಅವುಗಳ ಗುಣಮಟ್ಟದ ಮೇಲೆ ಮತ್ತೆ ಈ ರೀತಿಯಲ್ಲಿ ವಿಭಾಗ ಮಾಡಬಹುದು. ಜೀವರಕ್ಷಕ ಆಹಾರಗಳು ಯಾವುವು? ನಮ್ಮ ಜೀವರಕ್ಷಕ ಆಹಾರಗಳು ಅಂದ್ರೆ ಆರೋಗ್ಯ ರಕ್ಷಣೆ ಮತ್ತು ಆರೋಗ್ಯ ಪೋಷಣೆಗೆ ಅಗತ್ಯವಿರುವಂತಹ ವಿಟಮಿನ್ ಮತ್ತು ಲವಣಾಂಶಗಳನ್ನ ಒಳಗೊಂಡಂತಹ ಆಹಾರಗಳು. ಉದಾಹರಣೆಗೆ ಸೊಪ್ಪು, ತರಕಾರಿಗಳು, ಸಿಹಿ ಹಣ್ಣುಗಳು, ನಿಂಬೆಹಣ್ಣು, ಪಿಷ್ಟದ ಆಕರಗಳಾದಂತಹ ಸೌತೆಕಾಯಿ, ಬೆಂಡೆಕಾಯಿ, ಕ್ಯಾರೆಟ್, ಮೂಲಂಗಿ ಇವೆಲ್ಲವೂ ಕೂಡ. ನಮ್ಮ ದೈನಂದಿನ ಆಹಾರದಲ್ಲಿ 100ರಿಂದ 150 ಗ್ರಾಂ ಸೊಪ್ಪು ತರಕಾರಿಗಳು ಇರೋ ರೀತಿನಲ್ಲಿ ನೋಡ್ಕೊಳ್ಬೇಕು. ಆಹಾರವನ್ನ ಬೇಯಿಸಿ ತಿನ್ನೋದಾದಲ್ಲಿ ಪೋಷಕಾಂಶಗಳು ನಾಶವಾಗದಂತೆ ಎಚ್ಚರಿಕೆಯನ್ನ ವಹಿಸ್ಬೇಕು. ಅಂದ್ರೆ ತರಕಾರಿಗಳನ್ನ ಸಣ್ಣದಾಗಿ ಹೆಚ್ಚಿ ಚೆನ್ನಾಗಿ ನೀರಲ್ಲಿ ತೊಳೆದು ಅದನ್ನ ಬೇಯಿಸಿದ್ರೆ ನಿಮ್ಮ ಪೋಷಕಾಂಶಗಳೆಲ್ಲ ಚರಂಡಿ ಪಾಲಾಗಿರುತ್ತೆ. ಅದ್ರ ಬದಲಾಗಿ ತರಕಾರಿಗಳನ್ನ ಮೊದಲೇ, ಸೊಪ್ಪನ್ನೇ ಮೊದಲೇ ತೊಳೆದು ನಂತರ ಹೆಚ್ಚಿ ಬೇಯಿಸ್ಬೇಕು. ಆದಷ್ಟು ಸಣ್ಣದಾಗಿ ಹೆಚ್ಚೋದನ್ನ ಅವಾಯ್ಡ್ ಮಾಡ್ಬೇಕು. ಪೋಷಕಾಂಶಗಳು ನಷ್ಟವಾಗದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಮತ್ತೆ ಕೊಬ್ಬುರಹಿತವಾದ ಶಕ್ತಿದಾಯಕ ಆಹಾರ ಮತ್ತೊಂದು ವಿಧ. ಇಂತಹ ಆಹಾರಗಳಲ್ಲಿ ಪಿಷ್ಟ ಪದಾರ್ಥಗಳು ಅಧಿಕ ಸಂಖ್ಯೆಯಲ್ಲಿರುತ್ತೆ. ಉದಾಹರಣೆಗೆ ದ್ರಾಕ್ಷಿ, ಖರ್ಜೂರ, ಆಪ್ರಿಕಾಟ್ ಇತ್ಯಾದಿ ಒಣ ಹಣ್ಣುಗಳು, ಬೇರು ತರಕಾರಿಗಳಾದಂತಹ ಆಲೂಗಡ್ಡೆ, ಗೆಣಸು, ಮರಗೆಣಸು ಇವೆಲ್ಲವನ್ನು ಕೂಡ, ರಾಗಿ, ಜೋಳ ಮತ್ತಿತರ ಧಾನ್ಯಗಳು, ಬೆಲ್ಲ, ಜೇನುತುಪ್ಪ ಮತ್ತಿತರ ಸಿಹಿ ಪದಾರ್ಥಗಳು ಇವೆಲ್ಲ ಕೂಡ ಕೊಬ್ಬುರಹಿತವಾದ ಶಕ್ತಿಯನ್ನು ನೀಡುವಂತಹ ಆಹಾರಗಳು. ಇನ್ನು ಮೂರನೆಯ ವಿಧ ಕೊಬ್ಬು ಮತ್ತೆ ಎಣ್ಣೆ ಪದಾರ್ಥಗಳು. ಆರೋಗ್ಯವಂತ ವ್ಯಕ್ತಿ ದಿನಕ್ಕೆ 15ರಿಂದ 20 ಗ್ರಾಂಗಳಷ್ಟು ಸಂಸ್ಕರಿಸಿದಂತಹ ತರಕಾರಿ ಎಣ್ಣೆ, ಎಳ್ಳೆಣ್ಣೆ, ಶೇಂಗಾ ಎಣ್ಣೆ, ಸಾಸಿವೆ ಎಣ್ಣೆ ಇತ್ಯಾದಿಗಳನ್ನ, ಅಂದ್ರೆ ಯಾವುದೇ ಒಂದರಿಂದ ಎಕ್ಸ್ಟ್ರಾಕ್ಟ್ ಮಾಡಿರುವಂತಹ ಎಣ್ಣೆಯನ್ನ ಬಳಸಬಹುದು. ಸಂಸ್ಕರಿಸಿದ ಎಣ್ಣೆಗಳನ್ನ ಬಳಸಲೇಬೇಡಿ. ಇವಾಗೆಲ್ಲ ನಾವು ಪ್ಯಾಕೆಟ್ಗಳಲ್ಲಿ ಕೊಂಡ್ಕೊಳ್ತಿದೀವಲ್ಲ, ಅಂತಹ ಎಣ್ಣೆ ಆರೋಗ್ಯಕ್ಕೆ ತುಂಬಾ ಮಾರಕವಾಗಿರುತ್ತೆ. ಅದರಿಂದ ಯಾವುದೇ ರೀತಿ ಅನುಕೂಲ ಕೂಡ ದೇಹಕ್ಕೆ ಆಗೋದಿಲ್ಲ.
ಸೇವಿಸಲೇಬಾರದಂತಹ ಆಹಾರ ಪದಾರ್ಥಗಳು ಯಾವ್ಯಾವ್ದು ಅಂದ್ರೆ ಬಿಳಿ ಸಕ್ಕರೆ, ಮೈದಾ, ವನಸ್ಪತಿ, ಚಾಕ್ಲೇಟ್ಗಳು, ಕೇಕ್, ಪೇಸ್ಟ್ರಿ ಇತ್ಯಾದಿ ಬೇಕರಿ ಪದಾರ್ಥಗಳು. ಆಹಾರವಲ್ಲದ ಪದಾರ್ಥಗಳು, ಇವು ಆಹಾರನೇ ಅಲ್ಲ, ಸುಮ್ನೆ ನಾವು ಶೋಕಿಗೋಸ್ಕರ ತಗೊಳ್ಳೋಂಥದ್ದು ಯಾವ್ದು ಅಂದ್ರೆ ಕಾಫಿ, ಟೀ, ಕೊಕೋ ಕೋಲಾ, ಲಘು ಪೇಯಗಳು, ಇವೆಲ್ಲನೂ ಕೂಡ ಆಹಾರನೇ ಅಲ್ಲ. ಆದ್ರೆ ನಾವು ಸುಮ್ನೆ ಅದನ್ನು ನಮ್ಮ ಆಹಾರದಲ್ಲಿ ಸೇರಿಸ್ಕೊಂಡು ತಗೊಳ್ತಾ ಇರುವಂತಹ ವಸ್ತುಗಳು. ಇದರಿಂದ ಏನು ಪ್ರಯೋಜನನೂ ಕೂಡ ಇಲ್ಲ. ಒಟ್ಟಾರೆ ಆಹಾರದ ವಿಧಗಳನ್ನ ಅವುಗಳ ಸ್ವಭಾವಕ್ಕೆ ಅನುಗುಣವಾಗಿ ಮೂರು ರೀತಿಯಲ್ಲಿ ವಿಂಗಡಿಸಲಾಗಿದೆ. ಸತ್ವಭರಿತ ಆಹಾರ, ಸೂಕ್ತ ಆಹಾರ, ನಿಸ್ಸತ್ವ ಆಹಾರ. ಮತ್ತೆ ಅವುಗಳನ್ನ ಗುಣಮಟ್ಟದ ಮೇಲೆ ಮತ್ತೆ 5 ವಿಧದಲ್ಲಿ ವಿಂಗಡಿಸಲಾಗಿದೆ. ಜೀವರಕ್ಷಕ ಆಹಾರ, ಕೊಬ್ಬು ರಹಿತವಾದ ಶಕ್ತಿದಾಯಕ ಆಹಾರ, ಕೊಬ್ಬು ಮತ್ತೆ ಎಣ್ಣೆ ಪದಾರ್ಥಗಳು, ಸೇವಿಸಲೇಬಾರದ ಆಹಾರ ಪದಾರ್ಥಗಳು, ಆಹಾರವಲ್ಲದ ಪದಾರ್ಥಗಳು ಅಂತ ಹೇಳಿ. ಇದನ್ನು ನೋಡ್ಕೊಂಡು ಇದ್ರ ಯಾವ್ದು ನಮ್ಗೆ ಉಪಯೋಗ ಅಂತ ಹೇಳಿ, ಉಪಯುಕ್ತ ಅಂತ ಹೇಳಿ ಬಳಸೋದು ತುಂಬಾ ಒಳ್ಳೆಯದು. ನೋಡಿ, ಆಧುನಿಕ ಒಂದು ಈ ಒಂದು ಕಾಲದಲ್ಲಿ ನಾವು ಹೆಚ್ಚಿನದಾಗಿ ಪ್ರೊಸೆಸ್ಡ್ ಫುಡ್ ಅನ್ನ ಜಾಸ್ತಿ ಬಳಸ್ತೀವಿ. ಅದ್ರ ಬದಲಾಗಿ ತರಕಾರಿಯನ್ನ ಸೇವನೆ ಮಾಡೋದ್ರಿಂದ ಎಷ್ಟು ಪ್ರಯೋಜನ ಇದೆ ಅಂತ ಹೇಳಿ ತಿಳ್ಕೊಳ್ತಾ ಹೋಗೋಣ. ಬೇಯಿಸದ ತರಕಾರಿಗಳಲ್ಲಿ ಪೋಷಕಾಂಶಗಳ ನಾಶ ಆಗಿರೋದಿಲ್ಲ. ಬೇಯಿಸೋದ್ರಿಂದ ಕೆಲವೊಂದು ವಿಟಮಿನ್ಗಳು ಮತ್ತು ಬಹಳಷ್ಟು ಕಿಣ್ವಗಳು ನಾಶವಾಗಿ ಹೋಗ್ತವೆ. ನಾಶವಾಗುವಿಕೆಯು ಸಂಪೂರ್ಣವಾಗಿ ಬೇಯಿಸುವ ಸಮಯ ಮತ್ತೆ ಉಷ್ಣದ ಮೇಲೆ ಅವಲಂಬಿತವಾಗಿರುತ್ತೆ. ಹಾಗಾಗಿ ತರಕಾರಿಗಳನ್ನ ಹೆಚ್ಚು ಬೇಯಿಸೋದನ್ನ ಅವಾಯ್ಡ್ ಮಾಡಿ. ಹಸಿರು ತರಕಾರಿಗಳನ್ನ ಜಗಿಯಲು ಬೇಯಿಸಿದ ತರಕಾರಿಗಳನ್ನ ಜಗಿಯುವುದಕ್ಕಿಂತ ಹೆಚ್ಚು ಸಮಯ ಬೇಕು. ಇದರಿಂದ ಹಲ್ಲುಗಳಿಗೆ ವ್ಯಾಯಾಮ ದೊರಕಿ ಆ ಹಲ್ಲುಗಳು ಕೂಡ ಒಂದು ಶಕ್ತಿದಾಯಕವಾಗುವ ಹಾಗೆ ಅದು ಮಾಡುತ್ತೆ. ಜೊತೆಗೆ ಒಂದು ತರಕಾರಿಯಲ್ಲಿರುವಂತಹ ಪೌಷ್ಟಿಕಾಂಶಗಳೆಲ್ಲವೂ ಕೂಡ ಏನೂ ನಷ್ಟವಿಲ್ಲದಂತೆ ನಮ್ಮ ದೇಹವನ್ನ ಸೇರೋದಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಉದಾಹರಣೆಗೆ ನಾವು ಸಲಾಡ್ ಎಲ್ಲ ತಗೊಳ್ತೀವಲ್ವ, ವೆಜಿಟೇಬಲ್ ಸಲಾಡ್, ಅದ್ರ ಜೊತೆಗೆ ಸೊಪ್ಪು ಎಲ್ಲ ಸೇರಿಸಿ ಅದು ತುಂಬಾ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ನಿಧಾನವಾಗಿ ಹೆಚ್ಚು ಬಾರಿ ಜಗಿದು ತಿನ್ನೋದ್ರಿಂದ ಜಠರದ ಎಚ್ಚರಿಕೆಗೆ ಸ್ಪಂದಿಸುವ ಅವಕಾಶ ಹೆಚ್ಚಿರುತ್ತೆ. ಇದರಿಂದಾಗಿ ಅತಿಯಾದ ಆಹಾರ ಸೇವನೆ ಕಡಿಮೆಯಾಗುತ್ತೆ. ಸರಿಯಾದ ಆಹಾರ ಸೇವನೆಯ ತೃಪ್ತಿ ಕೂಡ ಲಭಿಸುತ್ತೆ. ಸಾಮಾನ್ಯವಾಗಿ 21 ಸಾರಿ ಜಗಿದು ತಿನ್ನಬೇಕು ಆಹಾರವನ್ನ ಅಂತ ಹೇಳ್ತಾರೆ. ಹಾಗೆ ಅಗಿತಾ ಅಗಿತಾ ಹೋದಾಗೆ ಲಾಲಾರಸ ಆಹಾರದ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತೆ ನಮ್ಮ ಅಷ್ಟು ಜಗಿದು ತಿಂದಾಗ ನಮ್ಗೆ ಒಂದ್ ರೀತಿ ಸಂತೃಪ್ತಿಯ ಭಾವನೆ ಉಂಟಾಗುತ್ತೆ. ಅತಿ ಹೆಚ್ಚು ಆಹಾರ ಸೇವನೆಯನ್ನ ಇದು ತಪ್ಪಿಸುತ್ತೆ. ಮತ್ತೆ ಬೇಯಿಸದ ತರಕಾರಿಗಳನ್ನ ಸಂಸ್ಕರಿಸೋದಕ್ಕೆ ಮತ್ತೆ ಕಲುಷಿತಗೊಳಿಸಲು ಅವಕಾಶ ಕಡಿಮೆ. ಅದನ್ನ ಸಂಸ್ಕರಿಸೋದಕ್ಕೆ ಹೋದಾಗ ಬೇಯಿಸದೆ ಹಾಗೆ ತಗೊಂಡಾಗ ಒಳ್ಳೇದು. ಅದಕ್ಕೆ ಒಂದಷ್ಟು ಮಸಾಲೆಯನ್ನ ಸೇರಿಸಿ, ಉಪ್ಪನ್ನ ಸೇರಿಸಿ, ಅದಕ್ಕೆ ಏನೋ ಎಣ್ಣೆಯನ್ನೆಲ್ಲ ಸೇರಿಸಿ ತಗೊಂಡಾಗ ಅದರಿಂದ ಯಾವುದೇ ರೀತಿ ಬೆನಿಫಿಟ್ ಕೂಡ ಇರೋದಿಲ್ಲ. ಎಣ್ಣೆಯಲ್ಲಿ ಒಗ್ಗರಣೆಗೆ ಹಾಕಿದಂತಹ ಪದಾರ್ಥಗಳಲ್ಲಿ ಸಾಕಷ್ಟು ಪೋಷಕಾಂಶಗಳು ನಷ್ಟವಾಗಿ ಬಿಡುತ್ತವೆ. ಆಹಾರ ತಯಾರಿಕೆಯ ಶ್ರಮ, ಇಂಧನ ಮತ್ತೆ ಸಮಯದ ಉಳಿತಾಯ ಕೂಡ ಆಗತ್ತೆ ಯಾವಾಗ ಬೇಯಿಸದ ತರಕಾರಿಯನ್ನ ಆಹಾರವಾಗಿ ಸ್ವೀಕರಿಸಿದಾಗ, ಅಂದ್ರೆ ಸಲಾಡನ್ನ ನಾವು ಸೇವನೆ ಮಾಡಿದಾಗ.
ಮತ್ತೆ ಬೇಯಿಸದ ಆಹಾರದಲ್ಲಿರುವಂತಹ ನಾರಿನಾಂಶವು ಜೀರ್ಣಾಂಗ ವ್ಯೂಹದಲ್ಲಿ ಆಹಾರದ ಮೃದು ಚಲನೆಗೆ ಅವಕಾಶವನ್ನ ಮಾಡಿಕೊಡುತ್ತೆ. ಶರೀರದ ಒಳಗಿರುವಂತಹ ಜೀರ್ಣಿತ ಕಶ್ಮಲಗಳನ್ನ ವೇಗವಾಗಿ ಹೊರಹಾಕೋದಿಕ್ಕೆ ಕೂಡ ಇದು ಸಹಕಾರಿಯಾಗಿದೆ. ಇಂತಹ ನಾರಿನಂಶವು ಅರ್ಬುದ ಅಂದ್ರೆ ಕ್ಯಾನ್ಸರ್ ರೋಗ ಬರದಂತೆ, ಕರುಳಿಗೆ ಸಂಬಂಧಪಟ್ಟಂತಹ, ಹೊಟ್ಟೆಗೆ ಸಂಬಂಧಪಟ್ಟಂತಹ ಯಾವುದೇ ಕ್ಯಾನ್ಸರ್ ರೋಗಗಳು ಬರದಂತೆ ತಡಿಬೇಕು ಅಂತ ಹೇಳಿದ್ರೆ ಹೆಚ್ಚು ನಾರಿನಂಶ ಇರುವಂತಹ ಆಹಾರವನ್ನು ಸೇವನೆ ಮಾಡೋದು ಒಳ್ಳೇದು. ಅದರಲ್ಲೂ ಕೂಡ ಈ ರೀತಿ ಬೇಯಿಸದ ಆಹಾರ ಸೇವನೆಯಿಂದ ನಮ್ಮ ಹೊಟ್ಟೆ ತುಂಬಾ ಆರೋಗ್ಯವಾಗಿರುತ್ತೆ, ಅನೇಕ ಕಾಯಿಲೆಗಳು ಬಾರದಂತೆ ನಾವು ನೋಡ್ಕೊಳ್ಬಹುದು. ಹಾಗಾದ್ರೆ ಸರಿಯಲ್ಲದ ಆಹಾರ ಕ್ರಮ ಯಾವುದು ಅಂತ ನೋಡೋದಾದ್ರೆ, ಆಹಾರ ಸಂಸ್ಕರಣೆಯ ನೆಪದಲ್ಲಿ ನೈಸರ್ಗಿಕ ಆಹಾರಗಳನ್ನು, ಅದರಲ್ಲೂ ಮುಖ್ಯವಾಗಿ ಧಾನ್ಯಗಳ ಪೋಷಕಾಂಶಗಳನ್ನ ವ್ಯವಸ್ಥಿತವಾಗಿ ನಾಶಗೊಳಿಸುವಂತಹ ಕೆಲಸ ಈಗ ನಡೀತಾ ಇದೆ. ಮೈದಾ ಇರ್ಬೋದು, ಬಿಳಿ ಅಕ್ಕಿ, ಸಕ್ಕರೆ ಇತ್ಯಾದಿಗಳ ದೈನಂದಿನ ಬಳಕೆಯಿಂದಾಗಿ ನಮ್ಮ ದೇಹ ಪೋಷಕಾಂಶಗಳ ಕೊರತೆಯನ್ನ ಅನುಭವಿಸ್ತಾ ಇದೆ. ಮುಖ್ಯವಾಗಿ ಬೆಳೆಯುವ ಮಕ್ಕಳ ರೋಗ ನಿರೋಧಕ ಶಕ್ತಿಯನ್ನು ಇದು ಕುಗ್ಗಿಸಿದೆ. ಸಹಜವಾದ ಮನೋದೈಹಿಕ ಬೆಳವಣಿಗೆಗಳ ಮೇಲೆ ಗಂಭೀರ ಪರಿಣಾಮವನ್ನ ಬೀರ್ತಾ ಇದೆ ನಾವು ತಿಂತಾ ಇರುವಂತಹ ಈ ರೀತಿ ಅತಿಯಾಗಿ ಸಂಸ್ಕರಣೆಗೆ ಒಳಪಟ್ಟಂತಹ ಆಹಾರಗಳಿಂದಾಗಿ. ಆರೋಗ್ಯ ಮತ್ತೆ ಅನಾರೋಗ್ಯದ ನಡುವಿರುವಂತಹ ವ್ಯತ್ಯಾಸ ಆಹಾರ ಸ್ವೀಕರಣ ವಿಧಾನದ ಮೇಲೆ ಡಿಪೆಂಡ್ ಆಗಿದೆ. ಅನಾರೋಗ್ಯವಂತರಾಗದೇ ಇರೋದಕ್ಕೆ ಕೃತಕ ಆಹಾರ ಶೈಲಿಯಿಂದ ಪ್ರಾಕೃತಿಕ ಆಹಾರ ಶೈಲಿಗೆ ಮರಳೋದೊಂದೇ ದಾರಿ ಆಗಿದೆ. ಸಂಸ್ಕರಿಸಿದಂತಹ ಗೋಧಿ ಹಿಟ್ಟು, ಬಿಳಿ ಅಕ್ಕಿ, ಬಿಳಿ ಸಕ್ಕರೆ, ಸಂಸ್ಕರಿಸಿದಂತಹ ಅಡುಗೆ ಎಣ್ಣೆ, ಕಾಫಿ, ಟೀ, ಕೋಕೋ ಕೋಲಾ ಮತ್ತಿತರ ಲಘು ಪೇಯಗಳು ಸಂಸ್ಕರಿಸಿದ ಆಹಾರ ಅಂತ ಹೇಳಿ ಪರಿಗಣಿಸಲ್ಪಟ್ಟಿದ್ದಾವೆ. ಇವುಗಳಿಗೆ ಬದಲಾಗಿ ತಾಜಾ ಹಣ್ಣುಗಳು ಮತ್ತು ತರಕಾರಿಗಳಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡೋದು ಒಳ್ಳೆಯದು. ನಮ್ಮ ಅಡುಗೆ ಮನೆಯಲ್ಲಿ, ನಮ್ಮ ಅಡುಗೆ ವಿಧಾನದಲ್ಲಿ ಆಹಾರದಲ್ಲಿರುವಂತಹ ಅತ್ಯಮೂಲ್ಯ ಪೋಷಕಾಂಶಗಳು ಹಾಳಾಗದಂತೆ ನೋಡಿಕೊಳ್ಳೋದು ಒಳ್ಳೆಯದು. ಅತ್ಯಧಿಕ ಪ್ರಮಾಣ ಮತ್ತು ಪೋಷಕಾಂಶ ಸಮತೋಲಿತವಲ್ಲದ ಆಹಾರವನ್ನ ವರ್ಜಿಸೋದು ಉತ್ತಮ. ಒಂದು ಏನು ಚಟಕ್ಕೋಸ್ಕರನೋ ಬಾಯಿ ರುಚಿಗೋಸ್ಕರನೋ ನಾವು ಈಗ ಟಿವಿ ನೋಡ್ತಾನೋ ಸುಮ್ಮನೆ ಕೂತ್ಕೊಳ್ಳದೆ ತಿಂತಾ ಇರ್ತೀವಲ್ವಾ, ಒಂಥರ ತುಂಬಾ ಟೇಸ್ಟಿ ಆಗಿದೆ ಅಂತ ಹೇಳಿ, ಅದೆಲ್ಲನೂ ಕೂಡ ನಮ್ಮ ಆರೋಗ್ಯದ ಮೇಲೆ ತುಂಬಾ ಕೆಟ್ಟ ಪರಿಣಾಮವನ್ನ ಬೀರ್ತಿದೆ. ಹಾಗಾದ್ರೆ ಎಷ್ಟು ತಿನ್ಬೇಕು? ನಮ್ಮ ಒಂದು ಡೈಜೆಷನ್ ಪವರ್ ಎಷ್ಟಿದೆ, ನಮ್ಮ ಪಚನ ಸಾಮರ್ಥ್ಯದ ಮೇಲೆ ಎಷ್ಟು ಆಹಾರವನ್ನು ಸ್ವೀಕರಿಸಬೇಕು ಅನ್ನೋದು ಕೂಡ ನಿರ್ಧಾರಿತವಾಗುತ್ತೆ. ಆಹಾರ ಸೇವನೆ ನಮ್ಮ ನಿಯಂತ್ರಣದಲ್ಲಿದ್ರೆ ಸೇವಿಸಿದ ಆಹಾರ ಹೊರೆ ಅನ್ಸೋದಿಲ್ಲ. ಸೇವಿಸಿದ ಆಹಾರ 3 ಗಂಟೆಗಳೊಳಗೆ ಜಠರದಲ್ಲಿ ಪಚನವಾಗದೇ ಇದ್ರಲ್ಲಿ ಹೊಟ್ಟೆ ಉಬ್ರ ಕಾಣಿಸ್ಕೊಳ್ಳುತ್ತೆ. 3 ಅವರಲ್ಲಿ ಅದು ಜಠರದಲ್ಲಿ ಜೀರ್ಣವಾಗಿ ಸಣ್ಣ ಕರುಳಿಗೆ ಹೊರಟು ಹೋಗ್ಬೇಕು. ಇಲ್ಲ ಅದು ಅಲ್ಲೇ ಉಳ್ಕೊಳ್ತು ಅಂತ ಹೇಳಿದ್ರೆ ಹೊಟ್ಟೆ ಉಬ್ರಿಸ್ಕೊಂಡಿದೆ ಅಂತ ಹೇಳಿ ನಮ್ಗೆ ಒಂದು ಫೀಲ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಜೀರ್ಣನೇ ಆಗ್ತಿಲ್ಲ, ಗ್ಯಾಸ್ಟ್ರಿಕ್ ತರ ಆಗ್ಬಿಟ್ಟಿದೆ ಅಂತ ಹೇಳಿ. ಅತಿ ಭೋಜನವನ್ನ ತಡೆಯೋದಿಕ್ಕೆ, ಈ ರೀತಿ ಆಗ್ದಲೆ ಅತಿ ಭೋಜನವನ್ನ ಅತಿಯಾಗಿ ಊಟ ಮಾಡೋದನ್ನ ತಡೆಯೋದಿಕ್ಕೆ ಕೆಲವು ಸರಳ ಉಪಾಯಗಳನ್ನ ಮಾಡಬಹುದು. ಯಾವ ಉಪಾಯಗಳು? ಚೆನ್ನಾಗಿ ಜಗಿದು ಆಹಾರವನ್ನ ಸೇವಿಸ್ಬೇಕು. ರಸ ಅಥವಾ ಅಂಟು ಆಹಾರ, ಐಸ್ ಕ್ರೀಮ್ ಅಥವಾ ಏನು ಕೂಲ್ ಡ್ರಿಂಕ್ಸ್ ಇವೆಲ್ಲನೂ ಕೂಡ ತಗೋಬಾರ್ದು. ಇನ್ನಷ್ಟು ಆಹಾರ ಸೇವಿಸುವಂತೆ ಇವೆಲ್ಲ ಪ್ರಚೋದಿಸ್ತವೆ. ನಿಮ್ಗೆ ಗೊತ್ತಿರಬಹುದು, ನೀವೊಂದು ಪಿಜ್ಜಾ ತಿನ್ನೋದಿಕ್ಕೆ ಹೋದ್ರೆ ನಿಮ್ಗೆ ಆ ಪಿಜ್ಜಾ ಜೊತೆಗೆ ಒಂದು ಕೋಕೋ ಕೋಲಾವನ್ನ ಕೊಡ್ತಾರೆ. ಅಂತಹದನ್ನ ಸೇವಿಸಿದಾಗ ಅದು ಇನ್ನೂ ಹೆಚ್ಚು ಹೆಚ್ಚು ಆಹಾರವನ್ನ ಸೇವಿಸೋ ರೀತಿಯಲ್ಲಿ ಪ್ರಚೋದನೆಯನ್ನು ಉಂಟು ಮಾಡುತ್ತೆ. ಹಾಗಾಗಿ ಯಾವುದೇ ರೀತಿ ನಾವು ಊಟವನ್ನು ಸೇವನೆ ಮಾಡ್ತಿದ್ದಾಗ ಅದ್ರ ಜೊತೆಗೆ ಐಸ್ ಕ್ರೀಮ್ ತಿನ್ನೋದಾಗ್ಲಿ ಅಥವಾ ಜ್ಯೂಸ್ಗಳನ್ನ ತೆಗೆದುಕೊಳ್ಳೋದಾಗ್ಲಿ ಮಾಡಬಾರ್ದು. ಆಹಾರವನ್ನ ಅತಿಯಾಗಿ ಬೇಯಿಸಬಾರ್ದು. ಅದು ಮಸಾಲೆ ಪದಾರ್ಥ ಅಥವಾ ರುಚಿಕಾರಕಗಳಿಂದ, ಅಂದ್ರೆ ಟೇಸ್ಟಿಂಗ್ ಪೌಡರ್ಸ್ ಬಳಸ್ತೀವಲ್ಲ, ಅದರಿಂದ ಮುಕ್ತವಾಗಿದ್ರೆ ಒಳ್ಳೇದು. ರುಚಿಗೆ ಕೊತ್ತಂಬರಿ ಅಥವಾ ಜೀರಿಗೆಯನ್ನ ಮಿತವಾಗಿ ಬಳಸಬಹುದು. ಅದ್ರ ಬದಲಾಗಿ ರುಚಿಯನ್ನು ಹೆಚ್ಚಿಸೋದಕ್ಕೋಸ್ಕರ ರೆಡಿಮೇಡ್ ಪೌಡರ್ಗಳನ್ನ ಬಳಸೋದು ಒಳ್ಳೆಯದಲ್ಲ. ಒಂದೇ ಊಟದಲ್ಲಿ ಬಹುವಿಧದ ವ್ಯಂಜನಗಳು ಅತಿ ಭೋಜನವನ್ನ ಪ್ರೇರೇಪಿಸುತ್ತೆ. ಈಗ ನಾವೆಲ್ಲ ಮಾಡ್ತಿರೋದು ಅದೇ. ಈಗ ನಾವು ಒಂದು ಮದುವೆಗೆ ಹೋದ್ವಿ ಅಂತ ಅಂದ್ರೆ ಒಂದ್ ಎಲೆಯಲ್ಲಿ ಎಷ್ಟು ವೆರೈಟೀಸ್ ಊಟವನ್ನ ಬಡಿಸಿರ್ತಾರೆ. ಅದು ನಮಗ್ ಅವಶ್ಯಕತೆ ಇಲ್ದಲೇ ಇದ್ರು ಕೂಡ ಅಷ್ಟೊಂದ್ ಇದೆಯಲ್ಲ ಅನ್ನೋ ಒಂದು ಆಸೆಗೋಸ್ಕರ ತಿಂತಿರ್ತೀವಿ. ಆ ರೀತಿ ಮಾಡೋದ್ರಿಂದ ನಾವು ಹೆಚ್ಚು ಆಹಾರವನ್ನ ಸೇವನೆ ಮಾಡ್ದಂಗೆ ಆಗತ್ತೆ. ಒಂದೇ ವಿಧದ ವ್ಯಂಜನವನ್ನ ಒಳಗೊಂಡಿರುವಂತಹ ಊಟ ನಮ್ಮ ದೇಹದಲ್ಲಿರುವಂತಹ ರುಚಿ ಮತ್ತೆ ಹಸಿವೆಯ ಚೋದಕ ಗ್ರಂಥಿಗಳನ್ನ ಉದ್ರೇಕಿಸದೆ ಮಿತವಾಗಿ ತಿನ್ನೋದಿಕ್ಕೆ ಸಹಕಾರಿಯಾಗಿದೆ. ಈಗ ನೀವಿಲ್ಲಿ ಹೇಳ್ಬೋದು, ಒಂದೇ ರೀತಿ ತಿಂದಾಗ ನಮ್ಗೆ ಎಲ್ಲ ಸಂತುಲಿತ ಆಹಾರ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಈಗ ನಮ್ಮ ಒಂದು ಭಾರತೀಯ ಆಹಾರ ಪದ್ಧತಿ ತುಂಬಾ ಚೆನ್ನಾಗಿದೆ. ನಾವಲ್ಲಿ ಮುಖ್ಯವಾಗಿ ಒಂದು ಕಾರ್ಬೋಹೈಡ್ರೇಟ್ ಅನ್ನ ಒಳಗೊಂಡಿರುವಂತಹ ಒಂದು ಮೇನ್ ಡಿಶ್ ಅನ್ನ ತಿಂತೀವಿ. ಅಂದ್ರೆ ಮುದ್ದೆ, ಅನ್ನ, ಅದ್ರ ಜೊತೆಗೆ ಒಂದು ಸೊಪ್ಪಿನ ಸಾರು ಅಥವಾ ತರಕಾರಿ ಸಾರು, ಸಾಂಬಾರು, ಒಂದು ಪಲ್ಯ, ಇಷ್ಟು ತಿಂದಾಗ ಅಲ್ಲಿ ಎಲ್ಲಾ ಸಂತುಲಿತ ಒಂದು ಪೋಷಕಾಂಶಗಳು ಕೂಡ ಅಲ್ಲಿ ನಮಗೆ ಲಭ್ಯವಾಗಿ ಬಿಡ್ತವೆ. ಅಷ್ಟು ತಿಂದ್ರೆ ಸಾಕು. ಅದ್ರ ಬದಲಾಗಿ ತುಂಬಾ ಅತಿಯಾಗಿ ವೆರೈಟೀಸ್ಗಳನ್ನ ಇಟ್ಕೊಂಡಾಗ ನಾವು ಹೆಚ್ಚು ಹೆಚ್ಚು ಆಹಾರ ಸೇವನೆ ಮಾಡೋದಾಗುತ್ತೆ. ಅದು ನಮ್ಮ ಹೊಟ್ಟೆಯ ಮೇಲೆ ತುಂಬಾ ಹೊರೆಯನ್ನ ಉಂಟು ಮಾಡುತ್ತೆ. ನಮ್ಮ ಜಠರ ಒಂದು ಮೊರೆಯನ್ನ ನಾವು ಆಲಿಸ್ಬೇಕು. ನಮ್ಮ ಜಠರ ಅಯ್ಯೋ ನಂಗೆ ಆಗಲ್ಲ ಅಂತ ಹೇಳಿದ್ರು ಕೂಡ ನಾವೇನ್ ಮಾಡ್ತೀವಿ, ಆಹಾರವನ್ನ ಏ ಇದು ಟೇಸ್ಟಿಯಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ಹೇಳಿ ತಿಂತಲೇ ಹೋಗ್ತೀವಿ. ಆಹಾರ ಸೇವನೆಯ ಒಂದು ಹಂತದಲ್ಲಿ ನಮ್ಮ ಜಠರ ನಮಗೆ ಎಚ್ಚರಿಕೆ ಸಂಕೇತಗಳನ್ನ ನೀಡುತ್ತೆ. ಇದರ ಅಲಕ್ಷ್ಯ ಅನಾರೋಗ್ಯಕ್ಕೆ ದಾರಿಯನ್ನ ಮಾಡಿಕೊಡುತ್ತೆ. ಈ ಎಚ್ಚರಿಕೆಯನ್ನ ಗಮನಿಸಿ ನಿಮ್ಮ ಊಟವನ್ನ ತತ್ಕ್ಷಣ ನಿಲ್ಲಿಸೋದು ಒಳ್ಳೆಯದು. ಈ ವಿಧಾನದಲ್ಲಿ ಜಠರವನ್ನ ಆಲಿಸುವಂತಹ ಕೌಶಲ ಬೆಳೆಸ್ಕೊಳ್ಬೇಕಾಗತ್ತೆ. ಈ ಕೌಶಲ ನಿಧಾನವಾಗಿ ಜಗಿದು ತಿನ್ನುವಂತಹ ಅಭ್ಯಾಸದಿಂದ ಸಿದ್ಧಿಸುತ್ತೆ. ಬದಲಾಗಿ ನಾವು ಗಬಗಬ ಅಂತ ತಿಂತಾ ಹೋದಾಗ ನಮ್ಗೆ ಎಷ್ಟು ತಿಂದ್ವಿ ಅನ್ನೋದು ಕೂಡ ಗೊತ್ತಾಗಲ್ಲ. ಹಾಗಾಗಿ ನಮ್ಮ ಹೊಟ್ಟೆ ತುಂಬಿದ್ಯಾ ಇಲ್ವಾ ಅಂತ ಗೊತ್ತಾಗಲ್ಲ. ಕೆಲವು ಬಾರಿ ನಮ್ಗೆ ಇನ್ ತಿನ್ನಕ್ಕಾಗಲ್ಲ, ವಾಕರಿಕೆ ಬರ್ತಿದೆ ಅನ್ನೋವರೆಗೂ ತಿಂದಾಗ ಅದು ನಮಗೆ ಅನಾರೋಗ್ಯವನ್ನ ಉಂಟು ಮಾಡುತ್ತೆ.
ಆಹಾರದಲ್ಲಿರುವಂತಹ ಹೆಚ್ಚಿನ ಕೊಬ್ಬಿನಂಶ ಮತ್ತೆ ಅತಿಭೋಜನ ಇವೆರಡೂ ವಿಷಯಗಳು ಜಠರಕ್ಕೆ ಹೊರೆಯನ್ನ ಉಂಟು ಮಾಡ್ತವೆ. ಸೇವಿಸಿದಂತಹ ಆಹಾರದ ಗಾತ್ರ ದೊಡ್ಡದಾದಷ್ಟು ಜಠರದ ಮಾಂಸಖಂಡಗಳು ಹಿಗ್ಗಬೇಕಾಗುತ್ತೆ. ಇದರಿಂದಾಗಿ ಪಚನ ಕ್ರಿಯೆಗೆ ಅಗತ್ಯವಾಗಿರುವಂತಹ ಜಠರದ ಚಲನೆ ಕುಂಠಿತವಾಗುತ್ತೆ. ಈಗ ಒಂದು ಮಿಕ್ಸರ್ ಗ್ರೈಂಡರ್ ತರ, ಅದಕ್ಕೆ ನಾವು ಹೆವಿ ಒಂದು ಪ್ರಾಡಕ್ಟ್ನ ಹಾಕಿ ರುಬ್ಬೋದಿಕ್ ಹೋದಾಗ ಅದಕ್ಕೆ ತಿರ್ಗೋದಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಅದು ಹೇಗೆ ಅದು ಜೀರ್ಣ ಮಾಡಿಸೋದಿಕ್ ಸಾಧ್ಯ ಆಗುತ್ತೆ? ಅದೇ ರೀತಿನಲ್ಲಿ ನಾವು ಜಠರಕ್ಕೂ ಅತಿಯಾಗಿ ಆಹಾರವನ್ನ ತುಂಬಿಸಿದಾಗ ಅಲ್ಲಿ ಜೀರ್ಣಕ್ರಿಯೆಗೆ ತುಂಬಾ ತೊಂದರೆ ಆಗುತ್ತೆ. ಇದು ನೈಸರ್ಗಿಕ ಜೀರ್ಣಕ್ರಿಯೆಯನ್ನ ಮಂದಗೊಳಿಸಿ ಹೊಟ್ಟೆ ಉಬ್ಬರ, ಎದೆ ಉರಿ ಇತ್ಯಾದಿ ರೋಗ ಲಕ್ಷಣಗಳಿಗೆ ಕಾರಣವಾಗುತ್ತೆ. ಅತಿ ಭೋಜನ ಪದೇ ಪದೇ ಸಂಭವಿಸಿದ್ರೆ ಜಠರದ ಗಾತ್ರ ಹಿಗ್ಗಿ ಹೊಟ್ಟೆ ಜೋತು ಬೀಳುವಂತಹ ಅಪಾಯ ಉಂಟಾಗುತ್ತೆ. ನಾವು ತಿನ್ನೋದೇ ಹೀಗೆ, ನಾನು ತಿನ್ನೋದೇ ಹೀಗೆ, ಇಷ್ಟೇ ತಿನ್ನೋದು, ನಾನು ಜಾಸ್ತಿನೇ ತಿನ್ನೋದು ಏನೀಗ ಅಂತ ಹೇಳಿ ತಿಂತಾ ಹೋದ್ರೆ ಹೊಟ್ಟೆ ತುಂಬಾ ದೊಡ್ಡದಾಗಿ ಹೊಟ್ಟೆ ಜೋತು ಬೀಳುವಂತಹ ಒಂದು ಅಪಾಯ ಉಂಟಾಗುತ್ತೆ. ಮಾತ್ರವಲ್ಲದೆ ಕ್ರಮೇಣ ಶರೀರದ ನೈಸರ್ಗಿಕ ಪಚನಕ್ರಿಯೆಯ ಸಾಮರ್ಥ್ಯ ಕೂಡ ಕುಂಠಿತವಾಗುತ್ತೆ. ನಿಧಾನ ಪಚನ ಸಂದರ್ಭದಲ್ಲಿ ಆಹಾರ ತುಂಬಾ ಸಮಯ ಹೊಟ್ಟೆಯಲ್ಲಿದ್ದಾಗ ಅಧಿಕ ಒಂದು ಏನು ಗ್ಯಾಸ್ಟ್ರಿಕ್ ಜ್ಯೂಸ್ ಉತ್ಪತ್ತಿಯಾಗುತ್ತೆ. ಪಿತ್ತರಸ ಉತ್ಪತ್ತಿ ಆಗೋದ್ರಿಂದ ಎದೆ ಉರಿ, ಹುಳಿ ತೇಗು, ಅನ್ನನಾಳದಲ್ಲಿ ಒಂದ್ ರೀತಿ ಅಸಿಡಿಟಿ ಇತ್ಯಾದಿ ಅಜೀರ್ಣ ರೋಗ ಲಕ್ಷಣಗಳು ಕಾಣಿಸಿಕೊಳ್ತವೆ. ಒಂದು ದೊಡ್ಡ ಪ್ರಮಾಣದ ಭೋಜನವನ್ನ ಒಂದೇ ಸಲಕ್ಕೆ ತೆಗೆದುಕೊಳ್ಳೋದ್ಕಿಂತ ಆಹಾರದ ಪ್ರಮಾಣವನ್ನ ವಿಭಜಿಸಿ ಬೇರೆ ಬೇರೆ ಸಮಯದಲ್ಲಿ ಸೇವಿಸುವುದು ಪಚನ ಕ್ರಿಯೆಗೆ ಸಹಕಾರಿ. ವಾಗ್ಭಟನ ಒಂದು ಹೇಳಿಕೆ, ಹಿತಭುಕ್, ಮಿತಭುಕ್, ಋತಭುಕ್ ಮತ್ತು ಕ್ಷುತಭುಕ್ ಸಲಹೆ ಸುಲಭವಾಗಿ ಜೀರ್ಣ ಮಾಡ್ಕೊಳ್ಳೋದಿಕ್ಕೆ ಸರಳವಾದಂತಹ ದಾರಿ. ಆಹಾರವನ್ನ ನಾವ್ ಯಾವಾಗ್ಲೂ ಆಸ್ವಾದಿಸೋದನ್ನ ಕಲಿಬೇಕು. ಉತ್ತಮ ನಾಲಿಗೆ ರುಚಿಯನ್ನ ಬೆಳೆಸ್ಕೊಳ್ಳೋದ್ರ ಮೂಲಕ ಉತ್ಕೃಷ್ಟ ಗುಣಮಟ್ಟದ ಆಹಾರವನ್ನ ಆಸ್ವಾದಿಸಬಹುದು. ಸಂತೋಷದಿಂದ ಹೃತ್ಪೂರ್ವಕವಾಗಿ ಸೇವಿಸಿದಂತಹ ಆಹಾರ ಚೆನ್ನಾಗಿ ಜೀರ್ಣಗೊಂಡು ಶರೀರ ರಸಗಳಲ್ಲಿ ಒಂದಾಗಿ ಚೈತನ್ಯವನ್ನ ಕೊಡುತ್ತೆ. ಯಾವ ಆಹಾರ ಯಾವ ರುಚಿಯನ್ನು ಆಸ್ವಾದಿಸದೆ ಒಂದ್ ರೀತಿ ಮನಸ್ಸಿನಲ್ಲಿ ಬೇಸರ, ಒಂದು ಚಿಂತೆಯ ಮನಸ್ಸಿನಿಂದ ತಿಂದಂತ ಆಹಾರ ಶರೀರದ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತೆ. ಮತ್ತೆ ದೇಹದ ಚೈತನ್ಯ ಶಕ್ತಿಯನ್ನ, ಪ್ರಾಣಶಕ್ತಿಯನ್ನ ಕೂಡ ಕುಂಠಿತಗೊಳಿಸುತ್ತೆ. ಉದಾಹರಣೆಗೆ ಟಿವಿಯಲ್ಲಿ ನೀವು ಒಂದು ಹಿಂಸೆಯ ಒಂದು ದೃಶ್ಯವನ್ನು ನೋಡ್ತಾನೋ ಅಥವಾ ಒಂದು ಯಾವುದೋ ಕೆಟ್ಟ ಒಂದು ನ್ಯೂಸ್ಗಳನ್ನ ಕೇಳ್ತಲೋ ನೀವು ಊಟವನ್ನು ಸ್ವೀಕರಿಸಿದ್ರಿ ಅಂತ ಹೇಳಿದ್ರೆ ಅಲ್ಲಿ ನೋಡಿದಂತಹ ದೃಶ್ಯಗಳು ನಿಮ್ಮ ಆಹಾರದ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರುತ್ತೆ. ಮತ್ತೆ ಒಂದು ಪಚನದ ಮೇಲೆ ಏರುಪೇರುಗಳನ್ನು ಉಂಟು ಮಾಡುತ್ತೆ. ಮನೆ ಮಂದಿ ಎಲ್ಲ ಮಾತಾಡ್ತಾ ನಗ್ನಗ್ತಾ ನಾವೇನ್ ತಿಂತಿದೀವಿ ಅಂತ ಹೇಳಿ ತಿನ್ನೋದ್ರ ಮೇಲೇನೆ ಒಂದು ಫೋಕಸ್ ಮಾಡಿ ಮೈಂಡ್ಫುಲ್ ಈಟಿಂಗ್ ಅನ್ನ ಮಾಡಿದ್ರೆ ಆಹಾರ ಚೆನ್ನಾಗಿ ಜೀರ್ಣವಾಗುತ್ತೆ ಮತ್ತು ಅದು ಚೆನ್ನಾಗಿ ನಮಗೆ ರಕ್ತಗತವಾಗುತ್ತೆ.
ಹಾಗಾದ್ರೆ ಸುಲಭವಾಗಿ ಜೀರ್ಣವಾಗೋದಕ್ಕೆ ಸರಳವಾದ ಆಹಾರ ಸಲಹೆಗಳನ್ನು ಕೂಡ ಈಗ ನೋಡ್ತಾ ಹೋಗೋಣ. ಮೊದಲನೇ ಒಂದು ಸಲಹೆ ಅಂದ್ರೆ ಮಿತ ಆಹಾರ. ಕಡಿಮೆ ಆಹಾರ ಸೇವನೆ ಅಥವಾ ಯಾವ ಎರಡು ಊಟಗಳನ್ನ ಹೆಚ್ಚಾದಂತಹ ಊಟಗಳನ್ನ ತ್ಯಜಿಸೋದು, ಇವೆಲ್ಲ ಅಜೀರ್ಣ ಕಾಯಿಲೆಯಲ್ಲಿ ಅತ್ಯಂತ ಉತ್ತಮ ಪರಿಣಾಮವನ್ನ ಬೀರುತ್ತೆ. ಇದು ಜೀರ್ಣಾಂಗ ವ್ಯೂಹವನ್ನ ಸಹಜ ಸ್ಥಿತಿಗೆ ತರೋದ್ರಲ್ಲಿ ಸಹಕಾರಿಯಾಗಿದೆ. ಜೀರ್ಣಾಂಗಕ್ಕೆ ವಿಶ್ರಾಂತಿ ಕೊಡೋದ್ರಲ್ಲಿ ಎರಡು ವಿಧ. ಒಂದನೆಯದು ಸಂಪೂರ್ಣ ಜೀರ್ಣಾಂಗ ವಿಶ್ರಾಂತಿ, ಇನ್ನೊಂದು ವಿಭಾಗಿಕ ಜೀರ್ಣಾಂಗ ವಿಶ್ರಾಂತಿ. ಜೀರ್ಣಾಂಗದ ಪ್ರತಿ ವಿಭಾಗವು 24 ಗಂಟೆಗಳಲ್ಲಿ 10 ಗಂಟೆಗಳಷ್ಟು ವಿಶ್ರಾಂತಿ ಪಡೆಯುವುದನ್ನ ಖಾತರಿಪಡಿಸಿಕೊಳ್ಳಿ. ಅಂದ್ರೆ ಒಂದು ಊಟಕ್ಕೂ ಮತ್ತೊಂದು ಊಟಕ್ಕೂ ಒಂದು 10 ಗಂಟೆನಾದ್ರೂ, ಅಂದ್ರೆ ಎಷ್ಟು ಹೆಚ್ಚು ಗ್ಯಾಪ್ ಇಟ್ಟಷ್ಟು ಒಳ್ಳೇದು. ಈಗ ನಾವೆಲ್ಲ ಕೇಳ್ತಿದೀವಲ್ಲ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳಿ, ಈ ರೀತಿನಲ್ಲಿ ಹೆಚ್ಚು ಗ್ಯಾಪ್ ಅನ್ನ ಇಟ್ಟು ಊಟವನ್ನ ಕೊಟ್ಟಾಗ ನಮ್ಮ ಜೀರ್ಣಾಂಗ ವ್ಯೂಹ ಕೂಡ ಸುಧಾರಿಸ್ಕೊಳ್ಳೋದಿಕ್ಕೆ ಅದು ಸಹಾಯ ಮಾಡುತ್ತೆ ಮತ್ತು ನಮ್ಮ ಜೀರ್ಣಾಂಗ ವ್ಯೂಹ ಆರೋಗ್ಯವಾಗಿರೋದಕ್ಕೂ ಕೂಡ ಇದರಿಂದ ಹೆಲ್ಪ್ ಆಗುತ್ತೆ. ಮತ್ತೆ ಎರಡನೇದು ಸುಲಭವಾಗಿ ಜೀರ್ಣವಾಗೋದಕ್ಕೆ ಸಲಹೆ, ಚೆನ್ನಾಗಿ ಜಗಿಯೋದು. ಚೆನ್ನಾಗಿ ಜಗಿದು ಅದು ಜೊಲ್ಲು ರಸದೊಂದಿಗೆ ಮಿಳಿತಗೊಂಡಾಗ 25% ಅಷ್ಟು ಪಿಷ್ಟ ಪದಾರ್ಥ ಅಲ್ಲೇ ಜೀರ್ಣವಾಗೋಗ್ಬಿಡುತ್ತೆ. ಅರ್ಧದಷ್ಟು ಜೀರ್ಣಕ್ರಿಯೆ ಕೆಲಸವು ಬಾಯಿಯಲ್ಲೇ ಮುಗಿದಂತಾಗತ್ತೆ. ಮತ್ತೆ ಇನ್ನೊಂದು, ಹಸಿವಾದಾಗ ಮಾತ್ರ ತಿನ್ನಿ, ಹಸಿದಿರುವಾಗ ಮಿತವಾಗಿ ತಿನ್ನಿರಿ. ನಾವು ಯಾವಾಗ ನಿಜವಾಗಿ ಹಸ್ಕೊಂಡಿದೀವಿ ಅಥವಾ ಇಲ್ಲ ಅನ್ನೋದನ್ನ ಗಮನಿಸ್ಕೊಂಡು, ಈಗ ಟೈಮು ಊಟ ಸಮಯ ಆಯ್ತು, ನಂಗೇನ್ ಹಶ್ವಾಗ್ತಿಲ್ಲ ಆದ್ರೂ ತಿಂತೀನಿ ಅನ್ನೋದು ಸರಿಯಾದ ಅಭ್ಯಾಸ ಅಲ್ಲ. ನಿಮ್ಗೆ ಹಸಿವಾಗ್ತಿದ್ಯಾ, ಆ ಸೆನ್ಸ್ ನಿಮ್ಗೆ ಆಗ್ತಿದ್ಯಾ, ಅವಾಗ ಮಾತ್ರ ಊಟ ಮಾಡ್ಬೇಕು. ನೀರು ಸೇವನೆ ಜಾಸ್ತಿ ಮಾಡ್ಬೇಕು. ಅಧಿಕ ರಸ ಆಹಾರ ಅಥವಾ ಊಟದ ಮಧ್ಯದಲ್ಲಿ ನೀರನ್ನ ಬೇರೆ ಸಮಯದಲ್ಲಿ ಕುಡಿಬೇಕು. ಆದ್ರೆ ಊಟದ ಮಧ್ಯದಲ್ಲಿ ನೀರನ್ನ ಕುಡಿಯೋದು ಅಥವಾ ಊಟ ಆದ ತಕ್ಷಣ ನೀರನ್ನ ಸೇವನೆ ಮಾಡೋದು ಪಚನ ಕ್ರಿಯೆಯನ್ನ ಕುಂಠಿತಗೊಳಿಸುತ್ತೆ. ಬೇರೆ ಬೇರೆ ಸಮಯದಲ್ಲಿ ವ್ಯಕ್ತಿಯೊಬ್ಬ ದಿನಕ್ಕೆ ಸರಾಸರಿ 2ರಿಂದ 3 ಲೀಟರ್ಗಳಷ್ಟು ನೀರು ಸೇವಿಸೋದು ಉತ್ತಮ. ಆದ್ರೆ ಆಹಾರದ ಸೇವನೆಯ ಮಧ್ಯದಲ್ಲಿ ನೀರನ್ನು ಸೇವಿಸಬಾರ್ದು ಮತ್ತು ಆಹಾರ ಸೇವನೆಯಾದ 1 ಗಂಟೆವರೆಗೂ ಕೂಡ ನೀರನ್ನ ಸೇವಿಸದಲ್ಲಿರೋದು ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ಆ ಒಂದು ಆಹಾರ ಸೇವನೆಯ ಸಂದರ್ಭದಲ್ಲಿ ಆಹಾರವನ್ನ ಜೀರ್ಣಗೊಳಿಸೋದಿಕ್ಕೋಸ್ಕರ ಒಂದು ರಸಗಳು ಉತ್ಪತ್ತಿ ಆಗ್ತಿರ್ತವೆ, ಜೀರ್ಣಾಗ್ನಿಯಲ್ಲಿ ಉತ್ಪತ್ತಿ ಇರುತ್ತೆ. ಯಾವಾಗ ನೀರನ್ನ ಹಾಕ್ತಿವೋ ಆಗ ಜೀರ್ಣಾಗ್ನಿಯನ್ನ ನಂದಿಸಿದಂತಾಗುತ್ತೆ, ಅಂದ್ರೆ ಜೀರ್ಣಕ್ರಿಯೆ ಕುಂಠಿತಗೊಳ್ಳುತ್ತೆ. ಹಾಗಾಗಿ ಆಹಾರ ಸೇವನೆಯ ಮಧ್ಯದಲ್ಲಿ ಅಥವಾ ಆಹಾರ ಸೇವನೆಯಾದ ತಕ್ಷಣ ನೀರನ್ನ ಕುಡಿಯೋದು ಅಥವಾ ಐಸ್ ಕ್ರೀಮ್ನಂತಹ ತಂಪು ಪದಾರ್ಥಗಳನ್ನ ಸೇವನೆ ಮಾಡೋದು ಒಳ್ಳೆಯದಲ್ಲ. ಅದು ನಮ್ಮ ಜೀರ್ಣಕ್ರಿಯೆ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರುತ್ತೆ. ಪ್ರತಿದಿನ ವ್ಯಾಯಾಮವನ್ನ ಮಾಡೋದು. ಸಂಶೋಧನೆಗಳ ಪ್ರಕಾರ ಕಡಿಮೆ ವ್ಯಾಯಾಮ ಮಾಡುವಂತಹ ವ್ಯಕ್ತಿ ಹೆಚ್ಚು ತಿನ್ನುವತ್ತ ಒಲವನ್ನ ತೋರಿಸ್ತಾನೆ. ಇದರಿಂದ ದೇಹದ ತೂಕ, ಎತ್ತರದಲ್ಲಿ ಸಮತೋಲನವನ್ನ ಕಳ್ಕೊಳ್ಬೇಕಾಗತ್ತೆ. ದಿನಪ್ರತಿ ಕನಿಷ್ಠ 1 ಗಂಟೆ ಕಾಲ ವ್ಯಾಯಾಮ ಮಾಡೋದು, ಯೋಗಾಭ್ಯಾಸವನ್ನು ಮಾಡೋದು ಒಳ್ಳೆಯದು. ಸಹಜ ಆಹಾರ, ಸಂಸ್ಕರಿಸದಂತಹ ಕೃತಕವಾದಂತಹ ಆಹಾರದಿಂದ, ಸಂಸ್ಕರಿಸಿದ ಕೃತಕ ಆಹಾರದಿಂದ ದೂರವಿದ್ದು ಸಹಜ ಆಹಾರವನ್ನ ಸ್ವೀಕರಿಸೋದು ಸುಲಭ ಜೀರ್ಣಕ್ಕೆ ಸಹಕಾರಿ.
ಉಪಹಾರ. ಬೆಳಗಿನ ಒಂದು ಉಪಹಾರಕ್ಕೆ ಹಣ್ಣು ಹಾಲನ್ನ ಸೇವಿಸಿ. ಇದು ಇಡೀ ದಿವಸಕ್ಕೆ ಬೇಕಾಗುವಂತಹ ಶಕ್ತಿ ಮತ್ತೆ ಪೋಷಕಾಂಶಗಳನ್ನ ಒದಗಿಸುತ್ತೆ. ಬೆಳಗಿನ ಆಹಾರ ಎಷ್ಟು ಪೋಷಕಾಂಶ ಭರಿತವಾಗಿರುತ್ತೋ, ಅಂದ್ರೆ ಕ್ವಾಂಟಿಟಿನಲ್ಲಿ ಜಾಸ್ತಿ ತಿನ್ನೋದು ಅಂತಲ್ಲ, ಪೋಷಕಾಂಶ ಭರಿತವಾದಂತಹ ಆಹಾರನ ಬೆಳಗಿನ ಆಹಾರದಲ್ಲಿ ತಗೊಂಡಾಗ ಅದು ನಮಗೆ ಇಡೀ ದಿನನಿತ್ಯಕ್ಕೆ ಒಂದು ಶಕ್ತಿಯನ್ನ, ಒಂದು ಚೈತನ್ಯವನ್ನ ಒದಗಿಸಿಕೊಡುತ್ತೆ. ದೈಹಿಕ ಶ್ರಮ ಮತ್ತು ಪಚನಕ್ರಿಯೆ. ದೈಹಿಕ ಶ್ರಮ ಬೇಡುವ ಕೆಲಸಗಳಲ್ಲಿ ತೊಡಗಿಕೊಂಡಾಗ ದೇಹದ ಇತರ ಭಾಗಗಳಿಗೆ ರಕ್ತ ಸಂಚಾರ ಅಧಿಕವಾಗಿ ಜೀರ್ಣಕ್ರಿಯೆ ಕುಂಠಿತವಾಗುತ್ತೆ. ಪಚನಕ್ರಿಯೆ ಸುಗಮವಾಗೋದಿಕ್ಕೆ ಜೀರ್ಣಾಂಗ ವ್ಯೂಹಕ್ಕೆ ಅಧಿಕ ರಕ್ತ ಸಂಚಾರ ಅತ್ಯಗತ್ಯವಾಗಿರುತ್ತೆ. ಆದ್ರಿಂದ ಊಟ ಮತ್ತೆ ದೈಹಿಕ ಶ್ರಮ ಬೇಡುವ ಕೆಲಸಗಳ ಮಧ್ಯೆ ಕನಿಷ್ಠ 2 ಗಂಟೆಗಳ ಅಂತರವಿರೋ ತರ ನೋಡ್ಕೊಳ್ಳಿ. ಈಗ ಊಟ ಮಾಡಿದ ತಕ್ಷಣನೇ ಮತ್ತೆ ಶ್ರಮದ ಕೆಲಸವನ್ನ ಮಾಡೋದಿಕ್ ಹೋದ್ರೆ ಅಲ್ಲಿ ಜೀರ್ಣ ಕ್ರಿಯೆ ಆಗೋದಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಆ ಊಟ ಆದ ಕೂಡಲೇ ಹೆಚ್ಚು ದೈಹಿಕ ಶ್ರಮದ ಕೆಲಸಗಳನ್ನ ಮಾಡಬೇಡಿ. ಹಗುರವಾದಂತಹ ಹೊಟ್ಟೆಯನ್ನು ಇಟ್ಕೊಳ್ಬೇಕು. ಭಾವನಾತ್ಮಕ ಸಮಸ್ಯೆಗಳಿಂದ ತೊಳಲ್ತಾ ಇದ್ದಾಗ ಊಟ ಮಾಡದೇ ಇರೋದೇ ಕ್ಷೇಮ. ನಿಮ್ಗೇನೋ ತುಂಬಾ ಬೇಜಾರಾಗಿದೆ, ಡಿಪ್ರೆಷನ್ ಅಲ್ಲಿ ಇದ್ದೀರಿ ಅಂತ ಹೇಳಿದ್ರೆ ಆಗ ಆದಷ್ಟು ಊಟವನ್ನ ಮಾಡಬೇಡಿ. ಯಾಕೆಂದ್ರೆ ಆ ರೀತಿ ಊಟ ಮಾಡೋದ್ರಿಂದ ಏನು ಜೀರ್ಣಕ್ರಿಯೆ ಜೀರ್ಣ ಆಗೋದಿಕ್ಕೆ ತುಂಬಾ ಕಷ್ಟವಾಗುತ್ತೆ. ಹೊಟ್ಟೆ ಹಗುರವಾಗಿದ್ರೆ ಭಾವನಾತ್ಮಕ ತೊಂದರೆಗಳನ್ನ ಪರಿಹರಿಸ್ಕೊಳ್ಳೋದಿಕ್ಕೆ ಅಗತ್ಯವಿರುವ ಅಂತಃಶಕ್ತಿಗೆ ಬಲ ಬರುತ್ತೆ ಅನ್ನೋದನ್ನ ಅನುಭವಸ್ಥರು, ಪ್ರಕೃತಿ ತಜ್ಞರ ಒಂದು ಅಭಿಪ್ರಾಯವಾಗಿರುತ್ತೆ. ನಿಮ್ಗೆ ಯಾವಾಗ ನಮ್ಗೆ ಹೊಟ್ಟೆ ತುಂಬ ಹೋಗ್ಬಿಟ್ಟಿರುತ್ತೆ, ಅವಾಗ ನಮ್ಮ ಚಿಂತನಾ ಸಾಮರ್ಥ್ಯ ಕಡಿಮೆ ಆಗುತ್ತೆ. ಅದ್ರ ಬದಲಾಗಿ ಹೊಟ್ಟೆ ಹಗುರವಾಗಿದ್ರೆ ಅವಾಗ ಹೊಟ್ಟೆನಲ್ಲಿ ಏನು ಜೀರ್ಣ ಮಾಡಿಸುವಂತಹ ಕೆಲಸದ ಕಡೆ ನಮ್ಮ ಒಂದು ಜೀವಶಕ್ತಿ ಹೆಚ್ಚು ಕೆಲಸ ಮಾಡ್ತಿಲ್ಲ ಅಂದಾಗ ನಾವು ಹೆಚ್ಚಿನದಾಗಿ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳೋದಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿನೇ ಒಂದು ಎಕ್ಸಾಮ್ಗೆಲ್ಲ ಹೋಗುವಾಗ ತುಂಬಾ ಲೈಟ್ ಫುಡ್ ಅನ್ನ ತಗೊಳ್ಬೇಕು. ಹೆಚ್ಚು ಊಟವನ್ನ ಮಾಡಿದ್ರೆ ಅವಾಗ್ಲೂ ಕೂಡ ಅಷ್ಟೇ ಅತ್ಯುತ್ತಮವಾದ ರೀತಿಯಲ್ಲಿ ಎಕ್ಸಾಮ್ ಬರೆಯೋದಿಕ್ಕೆ ಕಷ್ಟ ಆಗುತ್ತೆ. ಇದು ನನ್ನದೇ ಸ್ವಂತ ಒಂದು ಅನುಭವದ ಅಭಿಪ್ರಾಯ. ಮತ್ತೆ ಸಕಾಲ ಭೋಜನ, ಕಾಲ ಕಾಲಕ್ಕೆ ಸರಿಯಾಗಿ ಚೆನ್ನಾಗಿ ಹಸಿವಿರುವಾಗ ಉತ್ತಮ ಆಹಾರ ಸೇವನೆ ನಮ್ಮ ಒಂದು ಧರ್ಮವಾಗಬೇಕು. ಆತ್ಮೀಯರೊಂದಿಗೆ ಬೆರೆತು ಎಚ್ಚರಿಕೆಯಿಂದ ಆದ್ರೆ ಮನಪೂರ್ವಕವಾಗಿ ಆಹಾರ ಸೇವಿಸೋದನ್ನ ರೂಢಿ ಮಾಡ್ಕೊಳ್ಬೇಕು. ಊಟದ ಸಮಯದಲ್ಲದೆ ಬೇರೆ ಸಮಯದಲ್ಲಿ ಹಾದಿ ಬದಿಯಲ್ಲಿ ಆಹಾರವನ್ನು ಸೇವಿಸೋದನ್ನ ನಾವು ಯಾವುದೇ ರೀತಿಯಲ್ಲಿ ಕೂಡ ಮಾಡಬಾರ್ದು. ತೋಚಿದ್ದನ್ನೆಲ್ಲ ತಿನ್ನಬೇಕು ಅನ್ನುವಂತಹ ಹಪಹಪಿಯನ್ನ ತಹಬಂದಿಗೆ ತರಬೇಕು. ಊಟದ ಸಮಯದಲ್ಲಿ ಏನ್ ನಾವು ಬೆಳಗ್ಗೆ ಒಂದು ಉಪಹಾರ, ಮಧ್ಯಾಹ್ನದ ಒಂದು ಊಟ, ರಾತ್ರಿ ಒಂದು ಊಟವನ್ನ ನಾವು ಹಾಕೊಂಡಿದೀವಿ, ಅದನ್ನ ಅದೇ ರೀತಿನಲ್ಲಿ ಮಾಡ್ಬೇಕೇ ಹೊರತು ಸಿಕ್ಕ ಸಿಕ್ಕದ್ನೆಲ್ಲ ತಿನ್ನೋದನ್ನ ನಾವು ಬಿಡಬೇಕು. ಮತ್ತು ವಿರುದ್ಧ ಆಹಾರವನ್ನ ವರ್ಜಿಸ್ಬೇಕು. ಪಿಷ್ಟ ಪದಾರ್ಥಗಳೊಂದಿಗೆ ಆಮ್ಲೀಯ ಪದಾರ್ಥಗಳನ್ನ ಸೇರಿಸಿ ಸೇವಿಸಬಾರ್ದು. ಇವುಗಳು ವಿರುದ್ಧಾಹಾರವಾಗಿದ್ದು ಪಚನಕ್ಕೆ ತುಂಬಾ ಭಾರ ಅನ್ಸುತ್ತವೆ. ಉದಾಹರಣೆಗೆ ಮೊಸರು ಜೊತೆಗೆ ಚಪಾತಿ ತಗೊಳ್ಳೋದು, ಈ ತರ ಮಾಡಬಾರ್ದು. ಈ ತರ ವಿರುದ್ಧವಾಗಿರುವಂತಹ ಆಹಾರ, ಜೀರ್ಣಕ್ಕೆ ತುಂಬಾ ಹೆವಿ ಅನ್ಸುವಂತಹ ಆಹಾರವನ್ನ ತೆಗೆದುಕೊಳ್ದಲ್ಲಿರೋದು ಒಳ್ಳೇದು. ಮತ್ತೆ ಆಹಾರದಲ್ಲಿ ಹಣ್ಣುಗಳ ಅಂಶ ಜಾಸ್ತಿ ಇದ್ರೆ ಹಣ್ಣುಗಳನ್ನ ಬೇರೆ ಸಮಯದಲ್ಲಿ ಸೇವಿಸೋದು ಒಳ್ಳೇದು. ಹಣ್ಣುಗಳು ಪ್ಲಸ್ ಆಹಾರ, ಊಟ ಎರಡನ್ನೂ ಕೂಡ ಒಟ್ಟಿಗೆ ತಗೊಳ್ಳೋದು ಜೀರ್ಣಕ್ರಿಯೆಗೆ ಹೆಚ್ಚು ಭಾರ ಆಗುತ್ತೆ. ಹಾಗಾಗಿ ಹೆಚ್ಚು ಹಣ್ಣುಗಳು ತಗೊಳ್ಳೋದು ಒನ್ ಟೈಮಲ್ಲಿ ಇಟ್ಕೊಂಡ್ರೆ ಊಟ ಮಾಡುವಂತಹ ಸಮಯನೇ ಬೇರೆ ಇರಲಿ. ಮತ್ತೆ ರಾತ್ರಿ ಹಣ್ಣುಗಳ ಸೇವನೆಯಿಂದಾಗಿ ಜೀರ್ಣಕ್ರಿಯೆ ತುಂಬಾ ನಿಧಾನವಾಗುತ್ತೆ. ಊಟದ ನಂತರ ಹಣ್ಣುಗಳನ್ನ ತಿನ್ನೋದು ಒಳ್ಳೆ ಅಭ್ಯಾಸ ಅಲ್ಲ. ಮತ್ತೆ ಊಟದ ಜೊತೆಗೆ ಸಿಹಿ ತಿಂಡಿಗಳನ್ನ ಕೂಡ ಸೇವನೆ ಮಾಡೋದ್ರಿಂದ ಅದು ಜೀರ್ಣಕ್ರಿಯೆ ಮೇಲೆ ತುಂಬಾ ಕೆಟ್ಟ ಪರಿಣಾಮವನ್ನು ಬೀರುತ್ತೆ ಮತ್ತೆ ಜೀರ್ಣಕ್ರಿಯೆಯನ್ನ ಮಂದವಾಗಿಸುತ್ತೆ. ಎಲ್ಲ ಅಂಶಗಳನ್ನ ಗಮನಿಸೋದ್ರಿಂದ ನಾವು ನಮ್ಮ ಆಹಾರವನ್ನ ಅಮೃತವಾಗಿಸಿಕೊಳ್ಬಹುದು. ಆಹಾರವನ್ನೇ ನಾವು ತಿಂತಿರೋ ಆಹಾರವೇ ನಮ್ಮನ್ನ ತುಂಬಾ ಕಾಯಿಲೆಗಳಿಗೆ ದೂಡಿ, ಆಹಾರ ಅನ್ನೋದು ನಮಗೆ ಅಮೃತವ ಸಮಾನ, ಅದು ನಮ್ಮ ಜೀವಾಧಾರ. ಆಹಾರವಿಲ್ಲದೆ ನಾವು ಬದುಕೋದಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾವು ತಿಂತಿರೋ ಆಹಾರವೇ ನಮಗೆ ಅನಾರೋಗ್ಯವನ್ನ ಉಂಟು ಮಾಡೋ ರೀತಿನಲ್ಲಿ ಆಗೋದ್ರೆ ಅದು ಎಷ್ಟು ಕಷ್ಟ ಅಲ್ವಾ? ಆದ್ರೆ ಇದು ಈ ದಿನ ಹಾಗೆ ಆಗಿದೆ, ಅದೇ ರೀತಿನಲ್ಲಿ ಆಗ್ತಾ ಇದೆ. ನಾವು ತಿಂತಿರೋ ಆಹಾರದಿಂದಾಗಿನೇ ನಾವು ಅನೇಕ ಕಾಯಿಲೆಗಳಿಗೆ ಆಹ್ವಾನವನ್ನ ಕೊಡ್ತಾ ಇದ್ದೀವಿ. ಇದನ್ನ ಆದಷ್ಟು ಕೂಡ ನಾವು ಗಮನಿಸ್ಕೊಂಡು ಅದನ್ನ ಮಿತವಾಗಿ, ಹಿತವಾದ ಮಿತವಾದ ಭೋಜನವನ್ನ ಮಾಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಅಂದ್ರೆ ಜೊತೆಗೆ ಹಿತ ಭೋಜನ, ಮಿತ ಭೋಜನ ಮತ್ತೆ ಋತುವಿಗೆ ತಕ್ಕಂತಹ ಭೋಜನವನ್ನ ಮಾಡೋದು. ನಮ್ಮ ಒಂದು ಆಯುರ್ವೇದ ಹೇಳೋದು ಅದನ್ನೇನೆ. ಏನು ನಮ್ಮ ಋತುಮಾನಕ್ಕೆ ಅನುಗುಣವಾಗಿ ಆಹಾರವನ್ನ ಸೇವನೆ ಮಾಡಿ. ಚಳಿಗಾಲದಲ್ಲಿ ತುಂಬಾ ಕೋಲ್ಡ್ ಆಗಿರುವಂತಹ ಆಹಾರವನ್ನ ಸೇವಿಸೋದು, ಅಥವಾ ಅತೀ ಚಳಿ ಇದೆ ಚೆನ್ನಾಗಿ ಬೋಂಡ ಮಾಡ್ಕೊಂಡು ಚಳಿಗೆ ತಿನ್ನೋಣ, ಈ ರೀತಿನಲ್ಲಿ ಜೀರ್ಣಕ್ಕೆ ತುಂಬಾ ಕಷ್ಟವಾಗುವಂತಹ ಆಹಾರವನ್ನ, ಕರಿದ ಪದಾರ್ಥಗಳನ್ನ ಹೆಚ್ಚು ಹೆಚ್ಚು ಸೇವನೆ ಮಾಡೋದು ನಮ್ಮ ಆರೋಗ್ಯದ ಮೇಲೆ ತುಂಬಾ ಕೆಟ್ಟ ಪರಿಣಾಮವನ್ನ ಬೀರುತ್ತೆ. ಒಟ್ಟಾರೆ ಇಲ್ಲಿ ಆದಷ್ಟು ಜೀವ ಚೈತನ್ಯ ತುಂಬಿರುವಂತಹ ಆಹಾರವನ್ನ ಸೇವನೆ ಮಾಡೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಅಂದ್ರೆ ತುಂಬಾ ಒಳ್ಳೆಯದು. ಅದರಿಂದಾಗಿ ನಮ್ಮ ಚೈತನ್ಯ ಶಕ್ತಿ ಹೆಚ್ಚುತ್ತೆ, ನಮ್ಮ ಪ್ರಾಣಶಕ್ತಿ ಹೆಚ್ಚುತ್ತೆ. ಯಾವಾಗ ನಮ್ಮ ದೇಹ ಹಗುರವಾಗಿರುತ್ತೆ ಆಗ ನಮ್ಮ ಮನಸ್ಸು ಕೂಡ ಹಗುರವಾಗಿರುತ್ತೆ, ನಮ್ಮನ್ನ ಹೆಚ್ಚು ಹೆಚ್ಚು ಚಟುವಟಿಕೆಯಿಂದ ಇರಿಸುತ್ತೆ. ನೀವೇ ಗಮನಿಸಿ, ಯಾವಾಗ್ಲಾರು ತುಂಬಾ ಹೆವಿ ಊಟವನ್ನ ಮಾಡ್ಬಿಟ್ಟಾಗ ನಮ್ಗೆ ಎದ್ದು ಏನಾದ್ರೂ ಮಾಡ್ಬೇಕು ಅಂತಾನೆ ಅನ್ಸೋದಿಲ್ಲ. ಎಲ್ಲದಕ್ಕೆ ಅಯ್ಯೋ ಸುಮ್ನೆ ಕೂತ್ಕೊಳ್ಳೋಣ ಅಥವಾ ಮಲಗಿದ್ರೆ ಇನ್ನೂ ಒಳ್ಳೇದು ಅಂತ ಹೇಳಿ ಅನ್ಸೋದಿಕ್ಕೆ ಪ್ರಾರಂಭ ಆಗುತ್ತೆ. ನಾವು ತಿನ್ನೋ ಆಹಾರ ನಮಗೆ ಚೈತನ್ಯವನ್ನ ಕೊಟ್ಟು ನಾವು ಎದ್ದು ನಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗುವಂತೆ ಪ್ರೇರೇಪಿಸುವ ರೀತಿಯಲ್ಲಿ ಇರ್ಬೇಕೇ ವಿನಃ ನಾವು ತಿಂದಂತ ಆಹಾರ ನಮ್ಮನ್ನ ಬೆಚ್ಚಗೆ ಒದ್ಕೊಂಡ್ ಮಲಗೋ ರೀತಿನಲ್ಲಿ, ಮಲಗಿಸೋ ರೀತಿನಲ್ಲಿ ಇರಬಾರ್ದು. ಏನಂತೀರಿ? ಹೌದಲ್ವಾ? ಹಾಗಾಗಿ ನಮ್ಮ ಆಹಾರವನ್ನ ಆದಷ್ಟು ಗಮನದಲ್ಲಿಟ್ಕೊಂಡು ಹಿತವಾಗಿ ಮಿತವಾಗಿ ಆಹಾರವನ್ನ ಸೇವಿಸ್ತಾ, ಸಂತುಲಿತವಾದ ಆಹಾರವನ್ನ ಸೇವನೆ ಮಾಡ್ತಾ ನಮ್ಮ ಆರೋಗ್ಯವನ್ನ ಅತ್ಯುತ್ತಮವಾಗಿ ಇರಿಸ್ಕೊಳ್ಳೋಣ ಅಂತ ಹೇಳಿ ನಾನು ಈ ವಿಡಿಯೋದ ಮೂಲಕ ನಿಮಗೆ ಸಲಹೆಯನ್ನ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ದಯಮಾಡಿ ನೀವೆಲ್ಲರೂ ಕೂಡ ಈ ಸಲಹೆಯನ್ನ ಒಂದು ಗಂಭೀರವಾಗಿ ಪರಿಗಣಿಸಿ, ನಿಮ್ಮ ಆಹಾರದ ಮೇಲೆ ಗಮನ ಇರಿಸಿ, ನಿಮ್ಮ ಆಹಾರವನ್ನು ಅಮೃತವಾಗಿಸಿಕೊಳ್ಳಿ ಅಂತ ಹೇಳಿ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ವಿಡಿಯೋಗೆ ತಪ್ಪದೆ ಲೈಕನ್ನು ಕೊಡಿ ಮತ್ತು ಯಾರಿಗೆ ಈ ವಿಡಿಯೋವನ್ನು ಕಳಿಸಿದ್ರೆ ಅವ್ರಿಗೆ ಅನುಕೂಲವಾಗಬಹುದು ಅಂತ ಹೇಳಿ ನೀವು ಭಾವಿಸ್ತೀರಿ ಅಂಥವ್ರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಹೊಸದಾಗಿ Sneha-Sangama kannada ಚಾನಲನ್ನು ವೀಕ್ಷಣೆ ಮಾಡ್ತಿದ್ದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಸ್ನೇಹ ಬಳಗವನ್ನು ಸೇರಿ ಅಂತ ಹೇಳಿ ಹೇಳ್ತೀನಿ ಫ್ರೆಂಡ್ಸ್. ಇಷ್ಟು ಹೇಳ್ತಾ ಎಲ್ಲರೂ ಕೂಡ ಹಿತಮಿತ ಆಹಾರವನ್ನು ಸೇವನೆ ಮಾಡಿ, ಚೆನ್ನಾಗಿ ಊಟಕ್ಕೂ ಮತ್ತು ನಿಮ್ಮ ನಿದ್ರೆಗೂ 2 ಗಂಟೆಗಳ ಅಂತರವಿರಲಿ. ಅದ್ರ ಮಧ್ಯೆ ಒಂದು ಲಘುವಾದಂತಹ ವಾಕಿಂಗ್ ಇದ್ರೆ ಇನ್ನೂ ಒಳ್ಳೆಯದು. ಹಾಗಾಗಿ ಹಿತಮಿತವಾದ ಆಹಾರವನ್ನು ಸೇವಿಸಿ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ನಿದ್ರೆಯನ್ನು ಮಾಡಿ. ಮತ್ತು ನಿಮಗೆ ಗೊತ್ತಿದೆ, ನಿದ್ರೆಗೆ ತೆರಳುವ ಮೊದಲು ನಿಮ್ಮ ಮನಸ್ಸಿಗೆ, ಸುಪ್ತ ಪ್ರಜ್ಞಾ ಮನಸ್ಸಿಗೆ ಉತ್ತಮವಾದಂತಹ ವಿಚಾರಗಳನ್ನು ಫೀಡ್ ಮಾಡಿ. ನಿಮ್ಮ ಹೊಟ್ಟೆಗೆ ಫೀಡ್ ಮಾಡೋದಷ್ಟೇ ಅಲ್ಲ, ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿಗೂ ಕೂಡ ಉತ್ತಮವಾದಂತಹ ವಿಚಾರಗಳನ್ನ ಫೀಡ್ ಮಾಡಿ. ನೀವು ಜೀವನದಲ್ಲಿ ಏನಾಗಬೇಕು ಅಂದ್ಕೊಂಡಿದ್ದೀರಿ, ಏನು ಬಯಸ್ತಿದ್ದೀರಿ, ಅದೆಲ್ಲವನ್ನು ಕೂಡ ನಿಮ್ಮ ಮನಸ್ಸಿನೊಂದಿಗೆ ಮಾತನಾಡಿ ನಿದ್ರೆಗೆ ಶರಣಾಗಿ. ನಿಮ್ಮ ಒಂದು ಭವಿಷ್ಯ ತುಂಬ ಉಜ್ವಲವಾಗಿರಲಿ, ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸ್ತೀನಿ. ನಿಮ್ಮ ನಾಳಿನ ದಿನಕ್ಕೆ ಶುಭಾಕಾಂಕ್ಷೆಗಳನ್ನ ಹೇಳ್ತಾ ಹೋಗ್ಬರ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಇನ್ನೊಂದು ನಿಮಗೆ ಉಪಯುಕ್ತ ಆಗುವಂತಹ ವಿಡಿಯೋದೊಂದಿಗೆ. ಹೋಗ್ಬರ್ಲಾ ಫ್ರೆಂಡ್ಸ್, ಬಾಯ್.